Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು sirsi ಯಿಂದ ಶಿವಮೊಗ್ಗ ಕಡೆ ಹೊರಟಿದ್ದೀವಿ. Hello Mister Deepak.
I'm a driver.
ಯುಕ್ತಾಳಿಗೆ safari ನೋಡ್ಬೇಕಂತ, ಆಮೇಲೆ ಎಲಿಫೆಂಟ್ ಕ್ಯಾಂಪಿಗೆ ಹೋಗ್ಬೇಕಂತ. ಸೊ ಡೈರೆಕ್ಟಾಗಿ ಶಿವಮೊಗ್ಗ ಹೊರಟಿದ್ದೀವಿ. ಮಧ್ಯಾಹ್ನ ಊಟ ಮುಗಿಸಿ ಹಾಗೆ ಹೊರಟ್ವಿ. ಸಂಜೆ ಶಿವಮೊಗ್ಗದಲ್ಲಿ ಸ್ಟೇ ಆಗಿ ನಾಳೆ ಬೆಳಗ್ಗೆ ಎಲಿಫೆಂಟ್ ಕ್ಯಾಂಪಿಗೆಲ್ಲ ಹೋಗಬೇಕು. ಯುಕ್ತಾಳಿಗೆ ಎಲಿಫೆಂಟ್ ನೋಡ್ಬೇಕಂತೆ ಅಲ್ದೇ ಯುಕ್ತ? ಈಗ ನಾವು ಸಿದ್ದಾಪುರ ಟು ಸಾಗರ ಹೋಗ್ತಾ ಇದ್ದೀವಿ.
ಕುಟುಂಬ ಕೆರೆ
ಯಾವ ಕಾಲದಲ್ಲಿ?
ಅದು ಹಿಂದಿನ ಜವಾಬ್ದಾರಿ.
ವಾತಾವರಣ ಕೂಡ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಸೀನ್ರಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. sirsi ಟು ಶಿವಮೊಗ್ಗ ಜರ್ನಿ ಎಷ್ಟೆಲ್ಲ ಚೆನ್ನಾಗಿತ್ತು ಅಂತ ನೋಡ್ತಾ ಹೋಗೋಣ ಬನ್ನಿ. ಆಂಟಿ ಅಮ್ಲಾಪುರ ಮಂಗಣ್ಣ ಮಂಗಣ್ಣ ಯುಕ್ತರ ಅಲ್ಲಿರುತ್ತೆ. ತಾಳಗುಪ್ಪದಿಂದ ಸಾಗರ ಹೋಗುವಾಗ ಒಂದಷ್ಟು ಗದ್ದೆಗಳು ಕಾಣಿಸುತ್ತೆ. ಮುಂಗಾರು ಮಳೆ ಎಲ್ಲ ಶೂಟಿಂಗ್ ಆಗಿದೆಯಲ್ಲ ಆ ಪ್ಲೇಸು ತುಂಬಾ ಸಕ್ಕತ್ತಾಗಿದೆ. ಎಕರೆಗಟ್ಟಲೆ ಗದ್ದೆ ಇದೆ ಅಲ್ಲಿ. ಎಲ್ಲ ಕಡೆ ಫುಲ್ ಗ್ರೀನ್ರಿ, ಮೋಡ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಸಾಗರ ಬಂದು ಒಂದು ಟೀ ಬ್ರೇಕ್ ತೊಗೊಂಡ್ವಿ. ಅಲ್ಲಿ ಮತ್ತೇನು ಇರಲಿಲ್ಲ. ಸೊ ಗೋಬಿ ಮಂಚೂರಿ ಇತ್ತು, ಅದೊಂದು ತೊಗೊಂಡ್ವಿ. ಆಮೇಲೆ ಲಿಂಬು ಸೋಡಾ ತೊಗೊಂಡೆ ನಾನು. ದೀಪಕ್ ಅವರು ಟೀ ಕುಡಿದ್ರು. ಸಾಗರ ಟು ಶಿವಮೊಗ್ಗ ಹೋಗ್ತಾ ಇದ್ದೀವಿ ನೋಡಿ. ಸಖತ್ತಾಗಿ ಕಾಣಿಸ್ತಾ ಇದೆ ಎಲ್ಲ ಕಡೆ. ಯಾರು ಮಾಡಿದ್ರೆ ಇಲ್ಲಿ ಕಾಣ್ತಾ ಮಂಗಣ್ಣ.
ಮಲ್ನಾಡೆ ಅದು.
ಮಲ್ನಾಡೆ ಬಿಡು. ಹೋಟೆಲಿಂದ ವ್ಯೂ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಹೋಟೆಲಿಗೆ ಬಂದು ಚೆಕ್ ಇನ್ ಆಗಾಯಿತು, ಅಶೋಕ ಗದ್ದಿ ಗ್ರ್ಯಾಂಡ್ ಅಂತ ಶಿವಮೊಗ್ಗದಲ್ಲಿ. ಇವಾಗ ಫ್ರೆಶ್ ಅಪ್ ಆಗಿ ಮಾಲ್ಗೆ ಹೋಗಬೇಕು. ಮಕ್ಕಳಿಗೆ ಆಟ ಆಡಬೇಕಂತೆ ಅಲ್ದಾನೆ ಬಿದ್ಕೊಂಡಿದ್ದಾರೆ ಮೊಬೈಲ್ ನೋಡ್ತಾ.
ವೈಫೈ ಇಲ್ಲ ಇಲ್ಲಿ, ಬಟ್ ಕ್ಲೀನ್ ಆಗಿದೆ ಎಲ್ಲ ರೂಮೆಲ್ಲ. Simple room, 1500. Okay, spacious ಆಗಿದೆ, ಚೆನ್ನಾಗಿದೆ ರೂಮ್. ನಾನ್ AC ತೊಗೊಂಡಿದ್ದೀವಿ. ಆಮೇಲೆ ಒಂದು ರೌಂಡ್ ಫ್ರೆಶ್ ಅಪ್ ಆಗಿ ಇವಾಗ ಮಾಲ್ಗೆ ಹೊರಟ್ವಿ, ಸಿಟಿ ಸೆಂಟರ್ ಮಾಲ್ಗೆ ಆಟೋ ಮಾಡಿಸ್ಕೊಂಡು ಹೊರಟ್ವಿ. ಅಲ್ಲಿ ಪಾರ್ಕಿಂಗ್ ಎಲ್ಲ ಪ್ರಾಬ್ಲಮ್ ಆಗ್ಬೋದು ಅಂತ, ಆಮೇಲೆ ಟ್ರಾಫಿಕ್ ಕೂಡ ಇರುತ್ತಲ್ಲ, ಸೊ ಒಂದು ರೌಂಡು ಪೇಟೆ ಎಲ್ಲ ನೋಡಿದಾಗಾಯಿತು ಅಂತ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಾಂ,
ಆಗ್ತದೆ.
ದೀಪಕ್ ಅವರು ಒಂದೆರಡು ಶರ್ಟ್ ಎಲ್ಲ ತೊಗೊಂಡು ಸಣ್ಣ ಪುಟ್ಟ ಶಾಪಿಂಗ್ ಮುಗಿಸಿ ಥರ್ಡ್ ಫ್ಲೋರಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಒಂದಷ್ಟು ಆಟಿಕೆ ಎಲ್ಲ ಇದೆ. 500 ರುಪೀಸ್ ಕೊಟ್ಟು ಕಾರ್ಡ್ ಮಾಡಿಸ್ಕೊಂಡ್ರೆ ಗೇಮ್ ಆಡ್ಬೋದು, ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಂಡು ಆಡ್ಬೋದು. ಒಂದೊಂದು ಗೇಮಿಗೆ 60, 70, 100 ರುಪೀಸ್ ಆ ಥರ ಎಲ್ಲ ಇದೆ. ಯಾವ ಗೇಮನ್ನು ಆಡ್ತೀವೋ ಅದಷ್ಟು ಪಾಯಿಂಟನ್ನು ಲೆಸ್ ಆಗ್ತಾ ಆಗುತ್ತೆ. ಆಮೇಲೆ ಬೇಕು ಅಂದರೆ ಮತ್ತೆ ಕಾರ್ಡನ್ನು ರೀಚಾರ್ಜ್ ಮಾಡ್ಕೋಬಹುದು. ನೋಡಿ ಎಷ್ಟೊಂದು ವೆರೈಟೀಸ್ ಗೇಮೆಲ್ಲ ಇದೆ ಅಂತ. ಯುಕ್ತ ಒಂದೆರಡು ಗೇಮ್ ಆಟ ಆಡಿದ್ಲು. ಅವಳಿಗೆ ಕಾರ್ ರೈಡ್ ಮಾಡಬೇಕಂತ ಇತ್ತು. ಅಲ್ಲಿ ಮಕ್ಕಳು ಸುಮಾರು ಜನ ಇದ್ದರು. ಆಮೇಲೆ ವೇಟ್ ಮಾಡೋದೇನು ಅಂತ ಬೇರೆ ಬೇರೆ ಗೇಮನ್ನು ಆಟ ಆಡಿಸಿದ್ವಿ. 4 ಇಯರ್ಸ್ಗೆ ಇದು, ಬಿಲೋ 4 ಇಯರ್ಸ್ಗೆ ಜಸ್ಟ್ ಈ ಥರ ಟಾಯ್ ಪಿಕ್ ಮಾಡೋ ಗೇಮು, ಆಮೇಲೆ ಚಾಕ್ಲೇಟ್ ಪಿಕ್ ಮಾಡೋ ಗೇಮೆಲ್ಲ ಇರುತ್ತೆ. ಅದೆಲ್ಲ ಸುಮ್ಮನೆ ದುಡ್ಡು ಹೋಗ್ಬಿಡುತ್ತೆ, ಸಿಗೋದೇ ಇಲ್ಲ. ಆಮೇಲೆ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಮುಗಿಸ್ದ್ವಿ. ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡಿದ್ವಿ. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವ್ಲಾಗನ್ನು. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾವು sakkarebailu ಹೊರಟಿದ್ದೀವಿ ಯುಕ್ತಾಳಿಗೆ ಎಲಿಫೆಂಟ್ ನೋಡೋಕ್ಕೆ. ಅಲ್ಲೇ ಹಾಂ, 8:30 ಆಗೋಯ್ತು ಈಗಲೇ. 8:30 ಒಳಗೆ ಹೋಗ್ಬೇಕಂತ ಅಲ್ಲಿ ಟಿಕೆಟ್ ಎಲ್ಲ ತಗೊಳ್ಳೋದಿರುತ್ತೆ. ಸೊ ಹೊರಟಿದ್ದೀವಿ ಇವಾಗ ಶಿವಮೊಗ್ಗದಿಂದ. ಎಷ್ಟು? 15 ಕಿಲೋಮೀಟ್ರಾ? 15 ಕಿಲೋಮೀಟ್ರ್. ಸೊ ಬನ್ನಿ ಹೋಗೋಣ. sakkarebailu elephantcamp. 8:30ರಿಂದ 1 ಗಂಟೆ. ಎಂಥದ್ದು ಮಾಡಿಸ್ತೇನೆ? ಮೀಮಿ ಮಾಡಿಸ್ತೀಯಾ ಎಲಿಫೆಂಟಿಗೆ? ಎಷ್ಟು ರೂಪಾಯಿ ಟಿಕೆಟು ಒಬ್ಬರಿಗೆ? ಹಾಂ, ಬಾತ್ ಮಾಡಿಸೋದಿದ್ರೆ 100.
ನಾನು ಈ ಥರ ಮಾಡಿ ಟ್ರೈಪೋಡ್ ತಂದೆ, ಮತ್ತೆ ಹೆಂಗೂ ವಾಪಸ್ ಹೋಗ್ಬೇಕು ಅದಕ್ಕೆ. ಯುಕ್ತ ಏನು ಎಲಿಫೆಂಟ್ಗೆ ಸ್ನಾನ ಮಾಡಿಸೋದಿಲ್ಲ ಅಂತ ಹೇಳಿದ್ಲು. ಸೊ ಎಂಟ್ರಿ ಫೀಸ್ ಅಷ್ಟೇ ತೊಗೊಂಡ್ವಿ. ಎಲಿಫೆಂಟ್ಗೆ ಸ್ನಾನ ಮಾಡಿಸೋದಿದ್ರೆ 100 ರುಪೀಸ್ ಎಕ್ಸ್ಟ್ರಾ ಕೊಡಬೇಕಾಗತ್ತೆ, 100 ರುಪೀಸ್ ಟಿಕೆಟ್ ಅದು. ಮಕ್ಕಳಿಗೆ ಆನೆಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಗುತ್ತೆ. ಒಂದು 20 ಆನೆ ಇದೆ ಇಲ್ಲಿ. ಒಂದು 15 ಆನೆ ಡೈಲಿನೂ ಕೂಡ ಬಂದು ಹೋಗುತ್ತಂತೆ. ಒಂದು 5 ಆನೆ ಬರೋದಿಲ್ಲ, ಜಾಗ ಸಾಕಾಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಸ್ನಾನ ಎಲ್ಲ ಮಾಡಿಸ್ತಾ ಇದ್ದಾರೆ ನೋಡಿ. ಸ್ನಾನ ಮಾಡಿಸೋ ಇಂಟ್ರೆಸ್ಟ್ ಇದ್ದವರು, ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ದರೆ ಸ್ನಾನ ಎಲ್ಲ ಮಾಡಿಸ್ಬೋದು. ಇದು ಗಾಜನೂರು ಡ್ಯಾಮ್ನ ನೀರಂತೆ. ಇಲ್ಲಿ ಆನೆಗಳನ್ನೆಲ್ಲ ಸ್ನಾನ ಮಾಡಿಸ್ತಾರೆ. ಆನೆ ಬಿಡಾರ ಇದೆ. 12 ಗಂಟೆಗೆ ಫುಡ್ಡೆಲ್ಲ ಕೊಡ್ತಾರಂತೆ. ಸ್ನಾನ ಎಲ್ಲ ಮುಗಿಸಿದಾದ ನಂತರ ಎಲ್ಲ ಆನೆಗಳು ಫುಡ್ಡೆಲ್ಲ ಕೊಡ್ತಾರಂತೆ. ಬಂತು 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 ಬಂತು. ಸದ್ಯ ಎಷ್ಟು ದೊಡ್ಡ ಆನೆ. ಹಾಗೆ ಅಲ್ಲಿ ಬೋಟಿಂಗ್ ಕೂಡ ಇದೆ, 3000 ಸಮಥಿಂಗ್ ಅಂತೆ. ಇನ್ನು ಸ್ಟಾರ್ಟ್ ಆಗಿಲ್ಲ, ಅಕ್ಟೋಬರ್ 1ರಿಂದ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಅಂತ ಬಂದ್ ಮಾಡಿದ್ದಾರೆ ಅಂತ ಹೇಳಿದ್ರು. ಆನೆಗಳಿಗೆ ಫುಡ್ ಕೊಡೋಕೆ ಡೊನೇಟ್ ಕೂಡ ಮಾಡ್ಬೋದು. ನೋಡಿ ಇಲ್ಲಿ ಬಂತಲ್ಲೇ ಅದು, ಯುಕ್ತನ ಹತ್ರ ಬಂತಲ್ಲೇ ಆನೆ ಅದು. ಬಂತು ಬಂತು ಬಂತು. ನೋಡು ಹೆಂಗಿದ್ದಾಳು, ಅದಾ ಹೆಂಗಿದ್ದ ಯುಕ್ತ? ಕಿವಿ ಎಲ್ಲ ನೋಡು, ಆನೆ ಕಿವಿ ಹೆಂಗಿದ್ದಾಳು, ಹರಿದೋಜು. ಹೌದಲ್ಲೇ, ಪುಟಿ ಆನೆ ಬಂತು, ಬೇಬಿ ಆನೆ ಬಂತು. ಇದೆಲ್ಲ ಆನೆ. ಹಾ ಹೌದಲ್ಲೇ, ಬಂತ? ಎಷ್ಟು ಆನೆ ಬಂತು ನೋಡು, ಎಷ್ಟು ಬಂದಾಳಿ. 1 2 3 4 5. ಯುಕ್ತ ನೋಡು 5. ಹೌದಾ, ಎಷ್ಟು ಬಂದಾಳು ನೋಡಲ್ಲಿ. ಬೇಬಿ ಎಲಿಫೆಂಟು ಬಂತು ಮತ್ತೆ. ಹೌದು ಹೌದಾ, ನೋಡಲ್ಲಿ ಆ ಕಡೆ ಒಂದು ಹೋಗ್ತಾ ಇದ್ದು ನೋಡಿದ್ಯಾ? ಹ್ಞೂ ಯುಕ್ತ ಇಲ್ಲಿ ಬಂತು, ಇಲ್ಲ ನೋಡು, ಇನ್ನೊಂದು ಎಲಿಫೆಂಟ್ ಬಂತಲ್ಲೇ. ಇದೆ ಮಗ, ಸುಂಡಿ ಬಿಡ್ತೀಯಾ? ಹೋಗು, ಹ್ಞೂ ಮಾಡು, ಹೋಗು, ಪಟ ಪಟ ಹೋಗು. ಹೇ, ಹಾಯ್ ಮಾಡ್ತೇನೆ ನಿಂಗೆ ಅದು. ಇಲ್ಲಿ ಡೀಟೇಲ್ಸ್ ಎಲ್ಲ ಬರ್ದಿಟ್ಟಿದೆ ದೀಪು.
ಹಾಗೆ ಫೋಟೋ ತೆಕ್ಕೊಳ್ಳೋಕ್ಕೆ ಫೋಟೋ ಬೂತೆಲ್ಲ ಇದೆ.
ಇಲ್ಲಿ ಆನೆ ಬಗ್ಗೆ ಡೀಟೇಲ್ಸ್ ಎಲ್ಲ ಬರೆದಿಟ್ಟಿದ್ದಾರೆ.
ಸುತ್ತಲೂ ವಿಶಾಲವಾದ ಜಾಗ ಇದೆ. ಆಮೇಲೆ ಆನೆಗಳ ಇನ್ಫಾರ್ಮೇಷನ್ ಎಲ್ಲ ಬರೆದಿಟ್ಟಿದ್ದಾರೆ.
ಅದ್ರ ಜೀವಿತಾವಧಿ, ಆಹಾರ ಪದ್ಧತಿ, ಆಮೇಲೆ ಗರ್ಭಾವಸ್ಥೆ ಬಗ್ಗೆ ಎಲ್ಲ ಆನೆ ಬಗ್ಗೆ ಡೀಟೇಲ್ಸ್ ಇದೆ.
ಮಕ್ಕಳಿಗೆ ಒಂದು ರೌಂಡ್ ವಿಸಿಟ್ ಮಾಡಿ ಆನೆಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳೋದು, ಆಮೇಲೆ ನೋಡೋದು, ಹತ್ರದಿಂದ ಮುಟ್ಟಿ ಮಾತಾಡಿಸಿ ಅದೆಲ್ಲ ಚೆನ್ನಾಗಾಗತ್ತೆ.
ಹಾಗೆ ಇಲ್ಲೊಂದು ಪಾರ್ಕ್ ಇದೆ ನೋಡಿ, ಮಕ್ಕಳಿಗೆ ಆಟ ಆಡೋಕ್ಕೆ ಜಾಗ ಇದೆ.
ಆಮೇಲೆ ಪಾರ್ಕ್ ಕೂಡ ಇದೆ ಸಣ್ಣದಾಗಿ, ಅಲ್ಲೂ ಕೂಡ ಆಟ ಆಡ್ಬೋದು. ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಮಾತ್ರ. ಆಮೇಲೆ ಆನೆಗಳು ಇರೋದಿಲ್ಲ, ಎಲ್ಲ ಸ್ನಾನ ಮಾಡಿಸ್ಕೊಂಡು ಫೀಡಿಂಗ್ ಮಾಡ್ಕೊಂಡು ಮತ್ತೆ ಕಾಡಿಗೆ ಕರ್ಕೊಂಡು ಹೋಗ್ತಾರಂತೆ, ಮೇಯೋಕೆ ಬಿಡ್ತಾರಂತೆ.
ಏ ಯುಕ್ತ, ತಿರ್ಸು ತಿರ್ಸು, ಅದಕ್ಕೆ ಸಮ ತಿರ್ಸು,
ಗಟ್ಟಿ ಸಾಕ. ಹಾ.
ಗಟ್ಟಿ ತಿರ್ಸು, ಗಟ್ಟಿ. ಅಂಬುಚಿ ದೋಸೆ ಬೇಕಡ? ದೋಸೆ ಖಾಲಿ ಆಯಿತು, ಖಾಲಿ ಆಯ್ತು. ಅಂಬುಚಿ ಖಾಲಿ. ಹಾಂ, ಖಾಲಿ ಆಯ್ತು, ಖಾಲಿ ಖಾಲಿ ಖಾಲಿ. ನೋಡುದೆ ಎಂಥದ್ದು ಇಲ್ಲ, ಖಾಲಿ ಆಯ್ತು ನೋಡಿ.
ಆಮೇಲೆ ನಾವು ಬ್ರೇಕ್ಫಾಸ್ಟ್ ಮಾಡೋಕೆ ಶಿವಮೊಗ್ಗ ಸಿಟಿಯಲ್ಲಿ ಮಲೆನಾಡು ಕೆಫೆ ಅಂತ ಅಲ್ಲಿ ಬಂದ್ವಿ. ಬೆಳಗ್ಗೆ ಏನು ತಿಂಡಿ ತಿಂದಿರಲಿಲ್ಲ, ಯುಕ್ತಾಳಿಗೆ ಮಾತ್ರ ಪಾರ್ಸಲ್ ತೊಗೊಂಡೋಗಿದ್ವಿ, ಅವಳು ಕಾರಲ್ಲೇ ತಿಂದ್ಕೊಂಡ್ಳು. ನಂತರ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿರೋದು ಸಫಾರಿ ಮತ್ತು ಜೂಗೆ. ತ್ಯಾವರೆಕೊಪ್ಪ ಅಂತ ಶಿವಮೊಗ್ಗದಿಂದ ಹತ್ರನೇ ಆಗುತ್ತೆ ಇದು ಕೂಡ. ಈ ತ್ಯಾವರೆಕೊಪ್ಪ ಸಫಾರಿ ಮತ್ತು ಜೂ ಹೇಗಾಯಿತು ಅಂತೆಲ್ಲ ನೆಕ್ಸ್ಟ್ ಲಾಗಲ್ಲಿ ನೋಡೋಣ. ಈ ಲಾಗ್ ಲಾಂಗ್ ಆಗುತ್ತೆ ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.